ಎಲ್ಲರಿಗೂ ನಮಸ್ಕಾರ. ಏನು ಈ ತ್ಯಾರ್ನಳ್ಳಿ ರಾಮೇಗೌಡ ಅಂತ ಹೇಳ್ಬಿಟ್ಟು ನಾವೆಲ್ರಿಗೂ ಗೊತ್ತಿದೆ. ಅದೇನಾಗಿದೆ ಅಂತ ಆಗಿದೆ, ಎಲ್ರಿಗೂ ಗೊತ್ತಾಗಿದೆ. ಅದನ್ನ ಬಿಚ್ಚೋದು ಬೇಡ, ಬಿಚ್ಚೋದು ಬೇಡ. ಇವತ್ತು ಈ ಮಾಧ್ಯಮ ಮಿತ್ರರು ಅಗ್ನಿ ಮಂಜಣ್ಣವ್ರು ಮಾಡಿದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತ ಅಂತ ಬಿಟ್ಟು, ಅದು ಬರೀ ಸುಳ್ಳು. ಅವನು ಕಾಂಗ್ರೆಸ್ ಕಾರ್ಯಕರ್ತ ಅಲ್ಲ, all round all party, all party ಮತ್ತು ರೋಲ್ ಕಾಲ್ ಪಾರ್ಟಿ. ಇವ್ರೇನು ಮಾಡ್ತಾರೆ, ಎಲ್ಲ ಮಾಡ್ಕೊಂಡು ಎತ್ತ ಬಂದಿಲ್ಲ ಕಾಂಗ್ರೆಸ್ ಪಾರ್ಟಿ ಅಂತ ಹೇಳ್ತಾರೆ. ಅದೆಲ್ಲ ಬರೀ ಸುಳ್ಳು. ಈ ನಮ್ಮ ಪಾರ್ಟಿದಲ್ಲಿ ಯಾವುದೇ ಆಗಲಿ ಸಿದ್ಧಾಂತಗಳಿರುತ್ತೆ. ನಮ್ಮ ML ಸಾಹೇಬರು ಅಷ್ಟೇ, ಯಾವುದೇ ಒಂದು ಕೆಟ್ಟ ಕೆಲಸ ಮಾಡಿದ್ರು ಏಯ್ ಹಂಗೆ ಮಾಡಬಾರ್ದು ತಪ್ಪು ನಮಗೆಲ್ಲ ನಮ್ಗೆ ಡೈರೆಕ್ಟಾಗಿ ಕರೆದು ಬುದ್ಧಿವಾದ ಹೇಳ್ತಾರೆ. ಇದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಇವನು ಹೆಂಗೋಗ್ಬಿಡ್ತಾನೆ ಕಾಂಗ್ರೆಸ್ ಪಾರ್ಟಿ? ಮೊನ್ನೆ ನೋಡಿದ್ರೆ ಮುನ್ಸ್ವಾಮಿ ಜೊತೆಲಿ ಇರ್ತಾನೆ, ಇನ್ನೊಂದು ದಿವಸ ನೋಡಿದ್ರೆ ಮಲ್ಲೇಶ್ ಬಾಬು ಜೊತೆ, ಇನ್ನೊಂದು ನೋಡಿದ್ರೆ ಮಹೇಶ್ ಜೊತೆಲಿ ಇರ್ತಾರೆ. ಇವ್ರು ಯಾವ ಪಾರ್ಟಿ ಅಂತ ಯಾರು ಗೊತ್ತು? ಇದೆಲ್ಲ ಸುಳ್ಳು ಸುದ್ದಿ. ದಯವಿಟ್ಟು ನಮ್ಮ ಪತ್ರಕರ್ತ ಮಿತ್ರರು ಯಾವುದೇ ಕಾರಣಕ್ಕೂ ಅವನು ಏನ್ ಮಾಡಿದಾನೋ ಅದನ್ನಕ್ಕೆ ಅದನ್ನ ಬಿಟ್ಟು ಸುಳ್ಳು ಸುದ್ದಿ ಹಬ್ಬಿಸ್ಬಾರ್ದು ಅಂತ ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಯಾರೇ ಪತ್ರಕರ್ತ ಆಗ್ಬಾರ್ದು, ಏನಿದ್ರು ನಿಜ ಬರೀರಿ. ಅದನ್ನ ಬಿಟ್ಬಿಟ್ಟು ನೀವು ಪತ್ರಕರ್ತ ಒಂಥರ ಪಾರ್ಟಿ ಆಗ್ಬಿಟ್ಟಿದಾರ. ದಯವಿಟ್ಟು ಒಂದು ಪತ್ರಕರ್ತರ ಮೇಲೆ ಒಂದು ಜಡ್ಜ್ ಸಮಾನ, ಒಂದು ಲಾಯರ್ ಸಮಾನ, ಯಾವುದೇ ಆಗ್ಲಿ ಕರೆಕ್ಟಾಗಿ ಬರೀರಿ ಅಂತ ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ತಪ್ಪು ಸಂದೇಶ ಬರಬಾರ್ದು. ಅವನು ಏನು ತಪ್ಪು ಮಾಡಿದಾನೆ ಅವ್ನಿಗೆ ಉಪ್ಪು ತಂದು ನೀರು ಕುಡಿಲೇಬೇಕಂತ ಬಿಟ್ಟು ಹೇಳ್ತಾರೆ. ಅವ್ನು ಯಾವುದೇ ಕಾರಣಕ್ಕೂ ಯಾರು ಅಷ್ಟೇ ಬೆಳ್ಕೊಳಷ್ಟೇ ಎಲ್ಲರೂ ನಾವು ಅಬ್ಜೆಕ್ಟ್ ಮಾಡ್ತೇವೆ ಅಂತ ಅವನು ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಮತ್ತೆ ಹೇಳ್ತಾ ಇದ್ದೀನಿ, ಈ ಪತ್ರಕರ್ತರ ಮಿತ್ರರು ಯಾವುದೇ ಕಾರಣಕ್ಕೂ ತಪ್ಪು ಸಂದೇಶ ನೀಡಬಾರದು. ಅವನು ಆಲ್ ಪಾರ್ಟಿ, ಅವ್ನು ದೊಡ್ಡ ರೋಲ್ ಕಾಲ್ ಅವನು ರಾಮೇಗೌಡ. ದಯವಿಟ್ಟು ಅವನಿಗೆ ತಪ್ಪು ಮಾಡಿದ ಶಿಕ್ಷೆ ಆಗಲಿ, ಮತ್ತೆ ನಾವೆಲ್ಲ ಅದಕ್ಕೂ ನಾವೆಲ್ಲ ಸಾಥ್ ಕೊಡ್ತೇವೆ ಅಂತ ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸರ್.
ಬಂಗಾರಪೇಟೆ ನಡೆದಿರುವ ದುರಂತನ ನಮ್ಮ ರಾಮೇಗೌಡರು ಮಾಡಿರುವ ಅಲ್ಕಾ ಕೆಲಸಕ್ಕೆ ಇವತ್ತು ನಮ್ಮ ಕೆಲವೊಂದು ಪತ್ರಕರ್ತರು ರಾಮೇಗೌಡರು ಕಾಂಗ್ರೆಸ್ ಮುಖಂಡರು ಅಂತೇಳಿ ಮೆನ್ಷನ್ ಮಾಡಿ ಪತ್ರಿಕೆಯಲ್ಲಿ ಬರೆದಿದ್ದಾರೆ. ದಯವಿಟ್ಟು ಅವರಿಗೆ ಪತ್ರಕರ್ತರಿಗೆ, ಕೆಲವೊಂದು ಪತ್ರಕರ್ತರಿಗೆ ನಾವು ಹೇಳೋದೇನೆಂದರೆ, ಅವರು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಮುಖಂಡರಲ್ಲ. ಅವ್ರು ಯಾವತ್ತೇ ಆಗಲಿ ಕಾಂಗ್ರೆಸ್ ಬಾವುಟ ಹಿಡಿದವರಲ್ಲ. ಅವರು ರಾಮೇಗೌಡರು ಬಂದು ಆಲ್ ಪಾರ್ಟಿ ಲೀಡರ್. ಈಗ ರಾಮೇಗೌಡರು BJPಯಲ್ಲಿ ತುಂಬ ಹೊಂದಾಣಿಕೆ ಇದ್ದಾರೆ. ನಾವು ದಾಖಲೆ ಸಮೇತ ಕೊಡ್ತೀವಿ, ಅದಕ್ಕೆಲ್ಲ ಪತ್ರಕರ್ತರಿಗೆ ಮುಖಾಂತರನೇ ದಾಖಲೆ ಕೊಡ್ತೀವಿ. ಈಗ ನೀವು ಅದೊಂದು ದಾಖಲೆಗೆ ಬರೆಯೋಕ್ಕೆ ರೆಡಿ ಇದ್ದೀರಾ? ನೀವು BJPಯಲ್ಲಿ ಅವ್ರು ಎಷ್ಟು ಬಾಂಧವ್ಯ ಇದೆ ಅಂತ ಫೋಟೋ ಎಲ್ಲ ಮೆನ್ಷನ್ ಮಾಡಿ ನಿಮ್ಗೆ ಕಳಿಸ್ಕೊಡ್ತೀವಿ. ಅದನ್ನು ದಯವಿಟ್ಟು ನೀವು ಪೇಪರಲ್ಲಿ ಹಾಕ್ಬೇಕಾಗುತ್ತೆ. ಯಾಕಂದರೆ ಸುಮ್ಮನೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಬರೀ ಚುಕ್ಕೆ ಮಾಡೋ ಥರ ಬರಬಾರ್ದು. ಯಾಕಂದ್ರೆ ನಮ್ಮ ಶಾಸಕರು ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಬಂಗಾರಪೇಟೆ ತಾಲೂಕಲ್ಲಿ ಬಲಿಷ್ಠವಾಗಿದೆ. ಆ ಬಲಿಷ್ಠವಾಗಿರೋದಕ್ಕೆ ಇವ್ರ ಕೈಯಲ್ಲಿ ತಡ್ಕೊಳಕ್ ಆಗ್ತಾ ಇಲ್ಲ. ಏನಾದರೂ ಮಾಡಿ ಪಕ್ಷಕ್ಕೆ ಒಂದು ಕರಿ ಚುಕ್ಕೆ ಮಾಡ್ಬೇಕಂತ ನಿಧಾನ ಮಾಡಿದ್ದಾರೆ. ಅದು ಯಾವುದೇ ರೀತಿ ನಡೆಯೋದಿಲ್ಲ. ಅವ್ರು ಯಾವುದೇ ನಮ್ಮ ಪಾರ್ಟಿ ಲೀಡರ್ ಅಲ್ಲ, ಅವ್ರು ಆಲ್ ಪಾರ್ಟಿ ಲೀಡ್ರು. ರೈತ ಸೇನೆ ಅವರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವರು. ಹಂಗಾಗಿ ಯಾವುದೇ ಕಾರಣಕ್ಕೂ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಅಲ್ಲ ಅಲ್ಲ ಅವರು. ಅವರು ಆಲ್ ಪಾರ್ಟಿ ಲೀಡರು, ಬಿಜೆಪಿ ಜೊತೆಯಲ್ಲಿ ತುಂಬಾ ಹೊಂದಾಣಿಕೆಯಿಂದಿದ್ದಾರೆ. ಅದ್ರಿಗೆ ನಮ್ಗೆ ದಾಖಲಾಗಿ ಕೊಡ್ತೀವಿ. ಕಾನೂನು ರೀತಿ ಏನು ಶಿಕ್ಷೆ ಇದೆ ಅದು ಅವ್ರಿಗೆ ಆಗ್ಬೇಕಂತ ಮನವಿ ಮಾಡ್ಕೊಂತ ಇದ್ದೀನಿ.